ನೀಲಾಂಜನಾ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇತು ತನ್ನ ಪಥ ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ. ಅಂದರೆ ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕೂಡ ಅಲ್ಲೇ ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿರುತ್ತೆ. ಇಲ್ಲಿ ಇವತ್ತಿನ ಸಂಚಿಕೆಯಲ್ಲಿ dhanu rashi ಧನುರ್ಲಗ್ನ ಹಾಗೆ ಮಕರ ರಾಶಿ ಮಕರ ಲಗ್ನದವರ ಕೇತುವಿನ ಸಂಚಾರದ ಫಲ ಹೇಗಿರ್ತಕ್ಕಂಥದ್ದಿರುತ್ತೆ. dhanu rashi ಧನುರ್ಲಗ್ನಕ್ಕೆ ಮೊದಲ ವಿಚಾರಗಳನ್ನೇ ತಗೊಂಡಾಗ ಒಂಬತ್ತರ ಸ್ಥಾನಕ್ಕೆ ಕೇತು ಬರ್ತದೆ. ಅದೇ ರೀತಿಯಾಗಿ ಮಕರ ರಾಶಿ ಮಕರ ಲಗ್ನದವ್ರು ತಾಂಡಾಗ ಅಷ್ಟಮ ಸ್ಥಾನಕ್ಕೆ ಕೇತು ಬರುತ್ತೆ. ಇಲ್ಲಿ ಕೇತು ಒಂಬತ್ತರ ಸ್ಥಾನ ನೋಡಿ, ಒಂಬತ್ತರ ಸ್ಥಾನ ಭಾಗ್ಯಕ್ಕೆ ಕೇತು ಬಂದಾಗ ನಿಮಗೆ ಸ್ವಲ್ಪ ಮಟ್ಟಿಗೆ ಭಾಗ್ಯದಲ್ಲಿ ನಷ್ಟವಾಗಬಹುದು, ವಿದೇಶ ಪ್ರಯಾಣ ವಿಳಂಬತೆಯನ್ನು ಬರಬಹುದು, ಜೊತೆಗೆ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಡಿಟ್ಯಾಚ್ಮೆಂಟ್, ಸ್ವಲ್ಪ ಮಟ್ಟಿಗೆ ನಿಮ್ಮ ಮಾತನ್ನು ಯಾರು ಕೇಳದಲೇ ಇರತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಗುರುವಿನ ಆಶೀರ್ವಾದ ಕಡಿಮೆ ಆಗ್ಬೋದು. dhanu rashi ಧನುಲಗ್ನಕ್ಕೆ ಒಂಬತ್ತರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ಕೇತು ಭಾಗ್ಯವನ್ನು ಕಿತ್ಕೋಬಹುದು. ಕೇತು ಒಂಬತ್ತರ ಸ್ಥಾನ ಬುದ್ಧಿಯ ಸ್ಥಾನ ಕೂಡ ಆಗ್ತದೆ. ಒಂಬತ್ತರ ಸ್ಥಾನದಲ್ಲಿ ಆರೋಗ್ಯದ ವ್ಯವಸ್ಥೆಗಳು ಕೂಡ ಬರ್ತಕ್ಕಂಥದ್ದು ಇರ್ತದೆ. ನಿಮಗೆ ಹೈಯರ್ ಎಜುಕೇಷನ್ ಮಾಡೋಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟ ಸಾಧ್ಯವಾಗಬಹುದು. ಆದರೆ ನೋಡಿ, ಕೇತು ನಾನು ಹೇಳ್ತಾ ಇದ್ದೇನೆ, ಖಂಡಿತವಾಗಿ ಅನಲೈಸ್ ಕರ್ಮ, ಕರ್ಮದಲ್ಲಿ ಏನೇನು ಕರ್ಮದಲ್ಲಿ ಇರ್ತದೋ ಆ ಕೇತು, ಅದಕ್ಕೋಸ್ಕರ ನಾವು ಮೋಕ್ಷವನ್ನು ಕೊಡೋದು ಕೇತು ಮೋಕ್ಷಕಾರಕ ಅಂತ ನೋಡಿದ್ವಿ. ನಾವು ಒಳ್ಳೆಯ ಕರ್ಮಗಳನ್ನು ಮಾಡ್ಕೊಂಬಂದರೆ ಶುಭ ಫಲಗಳಿರ್ತಕ್ಕಂಥದ್ದು ಕೇತುವಿನ ಪ್ರಭಾವ ಅಂತ ನೋಡಿದ್ವಿ. ಅದಕ್ಕೋಸ್ಕರ ಆಗಮ ಸಂಚಿತ ಪ್ರಾರಬ್ಧ ದೋಷಗಳು ಅಂತ ನೋಡಿದ್ವಿ. ನಾವು ಖಂಡಿತವಾಗಿ ಆಗಮಿಯಲ್ಲಿ ಸಮಸ್ಯೆಯನ್ನು ಮಾಡಿದ್ರೆ ಸಂಚಿತದಲ್ಲಿ ತೀರಿಸಲೇಬೇಕಾಗ್ತದೆ. ಹಂಗೂ ಅಲ್ಲಿ ತೀರ್ಸೋಕ್ಕಾಗಲಿಲ್ಲ ಅಂದರೆ ಅದು ಪ್ರಾರಬ್ಧಕ್ಕೆ ಬರುತ್ತೆ, ಇನ್ನೊಂದು ಜನ್ಮದಲ್ಲಿ ತೀರಿಸ್ಬೇಕಾಗತ್ತೆ. ಬಟ್ ಕೇತು ಜನ್ಮ ಜನ್ಮಾಂತರದ ಪಾಪಕರ್ಮಗಳನ್ನು ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದು ಇರ್ತದೆ. dhanu rashi ಧನು ಲಗ್ನಕ್ಕೆ ನೋಡಿ ಒಂಬತ್ತರ ಸ್ಥಾನ, ನಾವು ಒಂದು ಮೊದಲ ವಿದ್ಯಾರ್ಥಿಗಳ ಸ್ಥಾನಗಳನ್ನು ನೋಡಿದಾಗ ಮಕ ನಕ್ಷತ್ರ, ಪೂರ್ವ ಫಾಲ್ಗುಣಿ ಹಾಗೆ ಉತ್ತರ ಫಾಲ್ಗುಣಿ ನಕ್ಷತ್ರ, ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು.
ಸರಿಯಾದಂಥ ಸನ್ಮಾರ್ಗಗಳು ದೊರೆದಲ್ಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಹೈಯರ್ ಎಜುಕೇಷನ್ ಮಾಡೋಕ್ಕೆ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ತಂದೆಯೊಟ್ಟಿಗಿನ ವ್ಯಾಜ್ಯಗಳು ಬರ್ತಕ್ಕಂಥದ್ದು, ಡಿಟ್ಯಾಚ್ಮೆಂಟ್ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಇಲ್ಲಿ ತಾವು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡೋದ್ರಿಂದ ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಂಡು ಓದ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇನ್ನೊಂದು ವಿಚಾರದಲ್ಲಿ ನಾವು ನೋಡಬೇಕಾದ್ರೆ ಬಿಸ್ನೆಸ್ ಕ್ಷೇತ್ರ, ವೈವಾಹಿಕ ಜೀವನ, ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ಸ್ವಲ್ಪ ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳಾಗ್ಬೋದು, ಅಥವಾ ತಾವು ಎರಡರ ಮದುವೆಗೆ ಪ್ರೇರೇಪಣೆಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಯಾವಾಗ? ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರದಲ್ಲಿದ್ದಾಗ. dhanu rashi ಧನುಲಗ್ನಕ್ಕೆ ಆರು ಕೆಲಸದ ಸ್ಥಾನ, ಜೊತೆಗೆ ಹನ್ನೊಂದರ ಭಾವ, ಸ್ವಲ್ಪ ಟ್ರಾನ್ಸ್ಫರ್, ಏನೋ ಕೆಲಸದಲ್ಲಿ ಟ್ರಾನ್ಸ್ಫರ್ ಬಯಸಿದ್ದೆ ಅಂತಕ್ಕಂಥವ್ರಿಗೆ ಅಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ತಮ್ಮ ಬಾಸ್ ಕಿರಿಕಿರಿ ಆಗ್ತಕ್ಕಂಥ ಸಾಧ್ಯತೆಗಳು ಬರಬಹುದು, ಲಾಭದಲ್ಲಿ ಕೊರತೆ ಆಗ್ಬೋದು. dhanu rashi ಧನುಲಗ್ನಕ್ಕೆ ತಂದೆಯ ಆಸ್ತಿಯ ವಿಚಾರದಲ್ಲಿ ವಿಳಂಬತೆಯನ್ನು ಬರಬಹುದು. ಉತ್ತರ ಫಾಲ್ಗುಣಿ ನಕ್ಷತ್ರ ಆರೋಗ್ಯದ ವಿಚಾರದಲ್ಲಿ, ತಂದೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಭಾಗ್ಯ ನಷ್ಟ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಂತಾನ ವಿಳಂಬತೆಯನ್ನು ಸತ್ತಕ್ಕಂಥದ್ದಿರುತ್ತೆ, ಇನ್ಫೆಕ್ಷನ್ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಂತಾನ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದು ಇಲ್ಲಿ dhanu rashi ಧನುಲಗ್ನಕ್ಕೆ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ತಂದೆಯೊಟ್ಟಿಗಿನ ಸಂಬಂಧವನ್ನು ಸರಿಯಾಗಿ ಮಾಡಿಕೊಳ್ಳಿ, ಇಲ್ಲಾಂದರೆ ಖಂಡಿತ ಕಷ್ಟ ಆಗ್ತದೆ. ಈ ಒಂದು ವಿಚಾರ ಭಾಗ್ಯ ನಷ್ಟವನ್ನು ತಗೊಳ್ತಕ್ಕಂಥ ಸನ್ನಿವೇಶಗಳು dhanu rashi ಧನುಲಗ್ನಕ್ಕೆ ಬರುತ್ತೆ. ವಿಪರೀತ ಕೋಪದಿಂದ ಕೆಲವೊಂದು ಸಂಬಂಧಗಳು ಸಂದರ್ಭಗಳಲ್ಲಿ ನಷ್ಟವಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಮಾತನ್ನು ಯಾರೂ ಕೇಳೋದಿಲ್ಲ, ಇದಷ್ಟೇ ಸತ್ಯ ಕೂಡ. ದೇವರ ಆಶೀರ್ವಾದ ಬೇಕೇ ಬೇಕಾಗ್ತದೆ ನಿಮಗೆ. ಶಿವನನ್ನ ಕುರಿತು ಆರಾಧನೆಯನ್ನು ಮಾಡಬೇಕಾಗುತ್ತೆ. ಒಂಬತ್ತು ವರ್ಷದ ಮಕ್ಕಳಿಗೆ ಸದ್ ಸಾಧ್ಯವಾದರೆ ಹಳದಿ ತಿಂಡಿಗಳನ್ನು ಕೊಡ್ತಕ್ಕಂಥದ್ದು ಭಾಳ ಮಾಡಬೇಕಾಗುತ್ತೆ. ಮಕ್ಕಳನ್ನು ಈಗ ಏನಾದರೂ ಗರ್ಭಿಣಿ ಅಂದರೆ ತಾವು ಚೈಲ್ಡ್ ಬರ್ತ್ಗೆ ಪ್ರಯತ್ನ ಮಾಡ್ತಿದ್ರೆ ಸ್ವಲ್ಪ ವಿಳಂಬತೆ ತೋರಿಸ್ತಕ್ಕಂಥದ್ದಿರುತ್ತೆ. ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಇವೆಲ್ಲ ವಿಚಾರಗಳು ಬಹಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತಕ್ಕಂಥದ್ದು, ಜಾತಕನ ಪರಾಮರ್ಶೆಗಳನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಸತ್ಯ. ಒಂಬತ್ತರ ಸ್ಥಾನ ಭಾಗ್ಯ ನಷ್ಟವಾಗಬಹುದು. ಅದೇ ರೀತಿಯಾಗಿ ಮಕರ ರಾಶಿ ಮಕರ ಲಗ್ನಕ್ಕೆ ನೋಡಿ ಅಷ್ಟಮ ಸ್ಥಾನ ಒಂದಲ್ಲ ಒಂದು ಕಷ್ಟಗಳಿಂದ ಬರ್ತದೆ. ಎಚ್ಚರಿಕೆಯ ಕಾಲ. ತಂದೆಯ ಆಸ್ತಿಯ ವಿಳಂಬತೆ, ಡಿಟ್ಯಾಚ್ಮೆಂಟ್ ಆಗಬಹುದು. ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಪೆಟ್ಟು ಬೀಳ್ತಕ್ಕಂಥ ಸಮಸ್ಯೆ ಬರುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಆಪರೇಷನ್ ಕಾಂಬಿನೇಷನ್ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಭಾಳ ಎಚ್ಚರಿಕೆ. ತಂದೆಯೊಟ್ಟಿಗಿನ ಸಂಬಂಧ ಇನ್ನಷ್ಟು ಬಿಗಡಾಯಿಸ್ತಕ್ಕಂಥ ಸನ್ನಿವೇಶ ಬರ್ತದೆ ಮಕರ ರಾಶಿ ಮಕರ ಲಗ್ನಕ್ಕೆ. ಅದೇ ರೀತಿಯಾಗಿ ನೋಡಿ, ನಿಮ್ಮ ಜಾತಕದಲ್ಲಿ ಕೇತು ದಶ, ಕೇತು ಭುಕ್ತಿಗಳು ಮೇಜರಾಗಿ ಎಫೆಕ್ಟ್ ಮಾಡುತ್ತೆ. ಆದರೆ ನೋಡಿ, ಅದಕ್ಕೆ ಹೇಳೋದು ಕೇತು ಇನ್ವರ್ಸ್ಲಿ ಪ್ರಪೋರ್ಷನ್. ಅಷ್ಟಮ ಸ್ಥಾನ ಕಷ್ಟಗಳು ದೂರ ಆಗ್ಬೋದು ಕೆಲವೊಬ್ಬೊಬ್ಬರಿಗೆ ಕರ್ಮಾನುಸಾರವಾಗಿ. ಇವೆಲ್ಲ ನೋಡಬೇಕಾಗ್ತದೆ. ನಿಗೂಢ ಅಂದರೆ ನೀವೇನಾದರೂ ತಾಂತ್ರಿಕ ವಿದ್ಯೆಯಲ್ಲಿ ನಿಪುಣತೆಯನ್ನು ಬರ್ಬೋದು, ಅಥವಾ ನೀವೇನಾದರೂ ರಿಸರ್ಚಲ್ಲಿದ್ದೀರಾ, the best time, ಖಂಡಿತ ತುಂಬ ರಿಸರ್ಚ್ ಮಾಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಹಾಗೆ ಮಖ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಇಲ್ಲಿ ನೀವು ನೋಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಶತ್ರುವಿನ ದಮನ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವಾಗಬೇಕಾದಂಥ ಸಂದರ್ಭದಲ್ಲಿ ಮಕರ ರಾಶಿ ಮಕರ ಲಗ್ನಕ್ಕೆ ಇಲ್ಲಿ ಮಕ್ಕಳ ಸಂತಾನದಲ್ಲಿ ವಿಫಲತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು ಇರ್ತದೆ. ಮಕ್ಕಳೇ ನಿಮಗೆ ಶತ್ರುಗಳಾಗಿ ಪರಿಣಾಮವಾಗ್ತಕ್ಕಂಥದ್ದು ಮಕರ ರಾಶಿ ಮಕರ ಲಗ್ನಕ್ಕೆ ಈ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವಾಗಬೇಕಾದ್ರೆ. ಅದೇ ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವಾಗಬೇಕಾದ್ರೆ ತಂದೆಯೊಟ್ಟಿಗಿನ ಸಂಬಂಧಗಳು ಬಿಗಡಾಯಿಸ್ತಕ್ಕಂಥದ್ದಿರ್ತದೆ. ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಷ್ಟ ಸಾಧ್ಯ ಆಗ್ತದೆ. ಬಿಸ್ನೆಸ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಷ್ಟ ಸಾಧ್ಯ ಆಗ್ತಕ್ಕಂಥದ್ದಿರುತ್ತೆ. ಹೊಸ ಸ್ನೇಹಿತರಿಂದ ಮಾಡ್ಕೊಳ್ಳೋದು ಬೇಡ. ಜೊತೆಗೆ ಬಂಡವಾಳವನ್ನು ನಿಷಿದ್ಧವಾಗಿ ಆಗ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಯಾಕೆಂದರೆ ಮಕರ ರಾಶಿ ಮಕರ ಲಗ್ನಕ್ಕೆ ಅನ್ನೋನಾಗಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಎಚ್ಚರ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಸ್ನೇಹಿತರೆ ನೋಡಿ, ಮಕರ ರಾಶಿ ಮಕರ ಲಗ್ನಕ್ಕೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ಬಹಳಷ್ಟು ಸಮಸ್ಯೆಗಳನ್ನು ಕೂಡ ಮಾಡ್ಬೋದು, ಒಂದಲ್ಲ ಒಂದು ತಾಪತ್ರಯಗಳನ್ನು ತರ್ಬೋದು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ತಂದೆಯ ಆರೋಗ್ಯದ ವಿಚಾರದಲ್ಲಿ ಆಗಿರ್ಬೋದು, ತಂದೆಯ ಆಸ್ತಿ ವಿಚಾರದಲ್ಲಿ ಆಗಿರ್ಬೋದು, ಸಾಧ್ಯವಾದಷ್ಟು ನೀವು ಈ ಒಂದು ಸಂದರ್ಭಗಳಲ್ಲಿ ಎಷ್ಟು ಸಮಾಧಾನವನ್ನು ವಹಿಸ್ತೀರೋ ಅಷ್ಟು ಕೂಡ ಉತ್ತಮತೆ ಆಗುತ್ತೆ. ಇಲ್ಲಾಂದರೆ ಖಂಡಿತ ಕಷ್ಟ ಆಗ್ತಕ್ಕಂಥಿರುತ್ತೆ. ಅನ್ನೋನಾಗಿ ಏನಾದರೂ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಈ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಕೊಡುತ್ತೆ. ಸಾಧ್ಯವಾದಷ್ಟು ಕೂಡ ಈ ಒಂದು ಸಂದರ್ಭಗಳಲ್ಲಿ ನಾನು ಹೇಳ್ದಾಗೆ ಸರಳವಾಗಿರ್ತಕ್ಕಂಥ ಪರಿಹಾರ, ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಹಳದಿ ಸ್ವೀಟ್ಸು, ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡ್ತಾ ಇದ್ದಾಗ ಮಾತ್ರ ನಿಮಗೆ ಸಾಂತ್ವನ ಸಿಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.